ನಾನು ನಿಮ್ಮ ಮನೆಗೆ ಬಂದಾಗಲೂ ಕೂಡ ಗಮನಿಸಿದ್ದೇನಪ್ಪ ಅಂತ ಹೇಳಿದ್ರೆ, ಮನೆ ತುಂಬ ಪ್ರಶಸ್ತಿಗಳು. I think ಬಾಲ್ಯದಿಂದಲೇ ಈ ಎಲ್ಲ ಕನಸಿತ್ತು ಅಂತ ಅನ್ಸುತ್ತೆ. ಬಾಲ್ಯದಿಂದಲೇ ಎಲ್ಲ ಆಕ್ಟಿವಿಟಿಗಳಲ್ಲಿ ಇದ್ರಿ ಅಂತ ನನಗನ್ಸುತ್ತೆ. ಬಾಲ್ಯದ ದಿನಗಳನ್ನ ನೆನೆಯೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ sharanya shetty ಅವರೇ?
ನನ್ನ ಸ್ಕೂಲಲ್ಲೂ ನಂಗೆ ಆಲ್ರೌಂಡರ್ ಅಂತಲೇ ನಮ್ಮ ಪ್ರಿನ್ಸಿಪಲ್ ಎಲ್ಲ ನನಗೆ ಆ ಕಾನ್ಫಿಡೆನ್ಸ್ ತುಂಬ್ತಿದ್ದಿದ್ದೇ ನನ್ನ ಟೀಚರ್ಸು ಸ್ಕೂಲಲ್ಲಿ. ಅಂದರೆ ನನಗೆ ನನ್ನ ರ್ಯಾಂಕ್ ಸ್ಟೂಡೆಂಟ್, ತುಂಬ ಚೆನ್ನಾಗಿ ಓದ್ತಾ ಇದ್ದೆ, ಸಕ್ಕತ್ತಾಗಿ ಓದ್ತಾ ಇದ್ದೆ. ಈ ಕಡೆ ಕೋ ಕರಿಕ್ಯುಲಮ್ ಆ್ಯಕ್ಟಿವಿಟೀಸ್ ಅಂತ ಬಂದ ತಕ್ಷಣ dance, singing, drama, sports, relay ಎಲ್ಲ ಆಡ್ಬಿಡ್ತಾ ಇದ್ದೆ. ಸೊ ಒಂದು ಆ್ಯನ್ಯುವಲ್ ಡೇ ಅಂತಂದರೆ ನನ್ನೊಂದು ನಾಲ್ಕೈದು ಪರ್ಫಾರ್ಮೆನ್ಸು ಆ ಥರ ಇರೋದು. ಈ ಕಡೆ ತಕ್ಷಣ ಎಕ್ಸಾಮ್ ಬಂತು ಅಂದರೆ ಅಲ್ಲೂ ರ್ಯಾಂಕ್ ತೊಗೊಳ್ತಾ ಇದ್ದೆ. ಸೊ ಆಲ್ರೌಂಡರ್ ಅಂತಲೇ ನನಗೆ ಚಿಕ್ಕ ವಯಸ್ಸಿಂದ ಹೆಸರು. ನೀವು ಅವಾರ್ಡ್ಸು ಅಷ್ಟೇ, ಚಿಕ್ಕ ವಯಸ್ಸಿಂದ ಪ್ರತಿಯೊಂದು ಎಷ್ಟೊಂದಿದೆ ಅವಾರ್ಡ್ಸು. ಸೊ ಈ ಕಲ್ಚರಲ್ ಹೇಗೆ ಅಂದರೆ ಓದೋದು ಏನಕ್ಕೆ ಬ್ಯಾಲೆನ್ಸ್ ಆಗ್ತಿತ್ತು ಅಂದರೆ, ನಮ್ಮ ಡ್ಯಾಡಿಗೆ ನನಗೆ ಎಜುಕೇಷನ್ ಸಖತ್ ಇಂಪಾರ್ಟೆಂಟು. ಬೈಯೋರು ಅಕಸ್ಮಾತ್ ಎ ಪ್ಲಸ್ ಅಲ್ಲ, ಎ ಬಂದ್ರೂ ಸಖತ್ತಾಗಿ ಉಗಿಯೋರು, ಎ ಪ್ಲಸ್ ಇಲ್ಲ ಎ ಯಾಕೆ ಬಂತು ಅಂತ, ಆ ಥರ ಸ್ಟ್ರಿಕ್ಟ್ ಅವರು. ಸೊ ನನಗೆ ಹೆಂಗೆ ಅಂದರೆ, ಓಕೆ ಈಗ ಚೆನ್ನಾಗಿ ಓದಿ ಅವ್ರಿಗೆ ಎ ಪ್ಲಸ್ ತಂದುಬಿಟ್ರೆ ಆಮೇಲೆ ನಾನು ಏನು ಡ್ಯಾನ್ಸ್ ಮಾಡ್ಕೊಂಡು ಏನು ಮಾಡಿದ್ರು ಅವ್ರು ನನ್ನ ಕೇಳಲ್ಲ, ಅಂಟ್ಲಿ ಅಂಟಿಲ್ ಅನ್ಲೆಸ್ ನಂಗೆ ಕಮ್ಮಿ ಮಾರ್ಕ್ಸ್ ಬರೋ ತನಕ. ಸೊ ಅದಕ್ಕೆ ಎಕ್ಸಾಮ್ ಏನೋ ಫುಲ್ ಓದ್ತಾ ಇದ್ದೆ, ಮಾರ್ಕ್ಸು ತೆಗಿತಿದ್ದೆ. ಜೊತೆಗೆ ಈ ಕಡೆ ನನಗಿಷ್ಟ ಅಂತ ಇದು ಮಾಡ್ತಿದ್ದೆ. ನಂಗೆ ಏನೇ ರ್ಯಾಂಕ್ ಬಂದ್ರೂ ಅಷ್ಟೊಂದು ಖುಷಿ ಆಗ್ತಿರ್ಲಿಲ್ಲ. ನನಗೇನಂದ್ರೆ ಓಕೆ ಡ್ಯಾಡಿ ಖುಷಿ ಆದರೆ ಓಕೆ ಅಂತ. ಬಟ್ ಈ ಒಂದು ಫೀಲ್ಡಲ್ಲಿ ಏನಾರು ಆದಾಗ ನನಗೆ ಖುಷಿ ಆಗ್ತಾಯಿತ್ತು. So that's where I knew ನನಗೆ ಇದಿಷ್ಟ ಅಂತ. ಸೊ ಅದನ್ನು ಬೇಗ ಅರ್ಥ ಮಾಡಿಕೊಂಡು ಬಹುಶಃ ಕಾಲೇಜ್ ಪಿ ಯು ಬಂದ ತಕ್ಷಣ ನಾನು ಮಾಡ್ಲಿಂಗ್ ಸ್ಟಾರ್ಟ್ ಮಾಡಿದೆ. ಪಿ ಯು ಇಂದನೇ ಮಾಡ್ಲಿಂಗ್ ಮಾಡಿದೆ. ಮಿಸ್ ಸೌತ್ ಇಂಡಿಯಾ ಹೋದೆ, ಅಲ್ಲಿ ಮಿಸ್ ಬ್ಯೂಟಿಫುಲ್ ಸ್ಮೈಲ್ ಅಂತ ಸುಮಾರು ಅವಾರ್ಡ್ಸ್ ಬಂತು. ಅಲ್ಲಿಂದ ಬಂದಮೇಲೆ ಆಲ್ಮೋಸ್ಟ್ ನನ್ನ ಪಾಕೆಟ್ ಮನಿಗೆ ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಅರ್ನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಲ್ಮೋಸ್ಟ್ ನಾನು ಅರ್ನಿಂಗ್ ಸ್ಟಾರ್ಟ್ ಮಾಡಿದ್ದು ಸಿಕ್ಸ್ಟೀನ್ ಇಯರ್ಸ್ ಇದ್ದಾಗ ಅನ್ಸುತ್ತೆ I started earning. So ಅಲ್ಲಿಂದ ಒಂದು ಇಂಡಿಪೆಂಡೆಂಟ್ ಲೈಫ್ ಸ್ಟಾರ್ಟ್ ಆಯಿತು. ಸೊ then degree ಬಂದಾಗ ಸೀರಿಯಲ್ ಸ್ಟಾರ್ಟ್ ಮಾಡಿಬಿಟ್ಟೆ, ಆ್ಯಕ್ಟಿಂಗು. ಸೊ ಅರ್ಲಿ ಸ್ಟೇಜಲ್ಲೇ ಮೇಕಪ್.
ಸೂಪರ್. ನನಗನ್ಸುತ್ತೆ ಆ, ಇದೆಲ್ಲವೂ ಈಗ ಏನ್ ನೀವಾಗಿದ್ದೀರಾ ಅದು ಅಮ್ಮ ಆಗುವ ಅಮ್ಮನಿಗೆ ಆಸೆ ಇತ್ತು ಅದು ಅವ್ರಾಗ್ಬೇಕು ಅಂತ ಹೇಳಿ. ಸೊ ಅಮ್ಮನ್ಗೆ ಎಷ್ಟು ಖುಷಿ ಇದೆ, ಅಮ್ಮ ಏನ್ ಹೇಳ್ತಾರೆ? ಆ್ಯಂಡ್ ನನಗನ್ಸುತ್ತೆ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಅಮ್ಮ ಕೂಡ ನಿಮ್ಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ, ಪ್ರತಿಯೊಂದರಲ್ಲೂ ಕೂಡ ನೀನು ಮಾಡ್ತೀಯಾ ಹೋಗು ಅಂತ ಹೇಳಿ ನಿಮ್ಮನ್ನ ಮುಂದೆ ತಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅಮ್ಮನ ಬಗ್ಗೆ ಹೇಳೋದಾದ್ರೆ?
ನಾನು ಅವಾಗಲೇ ಹೇಳ್ದಂಗೆ ನಮ್ಮ ತಂದೆ ಬಂದು ಫುಲ್ ಎಜುಕೇಷನ್ ಆ ಥರ ಜಾಸ್ತಿ, ಅಂದರೆ ಓದಬೇಕು ಹಾಗೆ ಅಂತಲ್ಲ. ನಮ್ಮಮ್ಮ ಹೇಗೆ ಅಂದರೆ ಅವರಿಗೆ ಕಲ್ಚರಲ್ಲು. ಸೊ ನಮ್ಮ ಅಪ್ಪ ಏನಾರ ಅಲ್ಲಿ ಬರ್ತಿದ್ದಾರೆ ಅಂದರೆ ನಾನು ಡ್ಯಾನ್ಸ್ ಕ್ಲಾಸಿಗೆ ಕಳ್ಸೋದು, ಹೋಗಿ ಹೋಗಿ ಆಯಿತು ಹೋಗ್ಬಿಡು ಅಂತ. ಏಳುವರೆಗೆ ಬರ್ತಿದ್ರೆ ಆರೂವರೆಗೆ ಬಂದು ಬುಕ್ ಹಿಡ್ಕೋತಾ ಇದ್ದೆ. ಎಷ್ಟೋ ದಿನದಲ್ಲಿ ನಮ್ಮ ಡ್ಯಾಡಿಗೆ ನಾನು ಡ್ಯಾನ್ಸಿಗೆ ಹೋಗಿದ್ದಿದ್ದು ಗೊತ್ತಾಗ್ತಿರ್ಲಿಲ್ಲ, ಬಂದಿದ್ದು ಗೊತ್ತಾಗ್ತಿರ್ಲಿಲ್ಲ, because ಅಮ್ಮನ ಸಪೋರ್ಟಿಂದ.
ಎಲ್ಲೋಗಿದ್ದಾಳೆ ಅಂದರೆ ಇಲ್ಲ ಇಲ್ಲ ಮೇಲೆ ಓದ್ಕೋತಿದ್ದಾಳೆ ಓದ್ಕೋತಿದ್ದಾಳೆ ಅಂತಿದ್ರು. ನಾನು ಅಲ್ಲೇನೋ ಡ್ಯಾನ್ಸ್ ಪ್ರಾಕ್ಟೀಸ್ ಏನೋ ಮಾಡ್ತಾ ಇರ್ತಿದ್ದೆ. ಡ್ಯಾಡಿ ಬಂದ ತಕ್ಷಣ ಹೇಳೋರು, ಶರಣ್ಯ ಡ್ಯಾಡಿ ಬಂದರು ಓದ್ಕೋ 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 ಅಂತ. ಸೊ ಆ ಥರ ಸಪೋರ್ಟು. ಒಂದು friend, she is like more than ಅಮ್ಮ ನನಗೆ ಅದು ಅವರು ಫ್ರೆಂಡ್ ವೈಬ್ ಕೊಟ್ಟಿದ್ದೆ ಜಾಸ್ತಿ. ಒಂದು ಸಿಸ್ಟರ್ ಅನ್ಬೋದು, ಫ್ರೆಂಡ್ ಅನ್ಬೋದು, ನೋಡೋಕ್ಕೂ ಹಂಗೆ ಇದ್ದಾರೆ. ಸೊ ಆ ವೈಬ್ ಕೊಟ್ಟಿದ್ದೆ ಜಾಸ್ತಿ. ಆ್ಯಂಡ್ ಅವ್ರಿಗೆ ಎಷ್ಟು ಚಿಕ್ಕ ವಯಸ್ಸಿಂದನೂ ಅವ್ರ ಕಲ್ಚರಲ್ ತುಂಬ ಚೆನ್ನಾಗಿದ್ರು. ನಾನು ಡಾನ್ಸ್ ಮಾಡಬೇಕು, ಹಾಡಾಡಬೇಕು. ಅವರು ಇನ್ಫ್ಯಾಕ್ಟ್ ಡ್ಯಾನ್ಸಿಂಗಲ್ಲಿ ಪ್ರತಿಭಾ ಕಾರಂಜಿ ಎಲ್ಲ ಬರುತ್ತಲ್ಲ, ಅವಾಗ ಅವರೂ ತುಂಬ ಪ್ರಶಸ್ತಿಗಳನ್ನ ತೊಗೊಂಡಿದ್ರು. ಸೊ ಆ ಒಂದು ಇಂಟ್ರೆಸ್ಟ್ ಅವ್ರಿಗಿದ್ರಿಂದ ನನಗೆ ನಮಗಂತೂ ಅವಕಾಶ ಸಿಕ್ಕಿಲ್ಲ, ನಿಂಗೆ ಸಿಕ್ಕಿದೆ ಅಂದರೆ ನೀನು ಮಾಡು ಅಂತ. ಸೊ ಅಪ್ಪನ ಹತ್ರ ಡೈಲಿ ಬೈಸ್ಕೊಳ್ಳೋರು, ನನ್ನ ನನ್ಕಿನ್ನ ಜಾಸ್ತಿ ಅವರೇ ಬೈಸ್ಕೊಂಡಿರೋದು, ನಿನ್ನಿಂದಾನೇ ಹಾಳಾಗೋದು, ನೀನು ಹೋಗಿ ಕಳಿಸ್ತೀಯಾ, ಅವ್ರು ಪರವಾಗಿಲ್ಲ ಓದ್ತಾಳೆ ಬಿಡಿ ಅಂತ. ಆಮೇಲೆ ಮಾರ್ಕ್ಸ್ ಬಂದಾಗ ಡ್ಯಾಡಿನೂ ಓಕೆ ಬಿಡು ಏನೋ ಓದ್ತಿದ್ದಾಳೆ ಅಂದ್ಕೊಂಡು. ಸೊ ಸುಮಾರು ಬೈಸ್ಕೊಂಡಿದ್ದಾರೆ ನನ್ನ ನನ್ನಿಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.